ನಮಸ್ತೆ my dear friends, gods and masters, welcome to Yuva Dhyana Shakti. ಇದು ಯುವಕರಲ್ಲಿ ವಿವೇಕವನ್ನ ಎಚ್ಚರಿಸುವಂತಹ ಸಾಧನ ಮಾರ್ಗವಾಗಿದೆ. ಎಸ್ ಮಾಸ್ಟರ್ಸ್, ಸೊ ನನಗೆ ಧ್ಯಾನದಲ್ಲಿ ಬರುವಂತಹ ಕೆಲವೊಂದಿಷ್ಟು ವಿಷಯಗಳನ್ನ ಬರೀತಾ ಬರ್ತಾ ಇದ್ದೀನಿ. ಸೊ ಅದನ್ನ ನಿಮ್ಮ ಮುಂದೆ ಪ್ರತಿದಿನ ಕೂಡ ಹಂಚ್ಕೊಳ್ತಾ ಇದ್ದೆ. ಸೊ ಈ ನಡುವೆ ಕೆಲವೊಂದಿಷ್ಟು ವಿಡಿಯೋಸ್ಗಳನ್ನ ಬಿಡೋಕ್ಕಾಗಿಲ್ಲ, ಯಾಕಂದ್ರೆ ಕೆಲವೊಂದಿಷ್ಟು ಇಂಪಾರ್ಟೆಂಟ್ ಆಗಿರುವಂತಹ ವಿಡಿಯೋಸ್ಗಳನ್ನ ನಾನು ಬಿಟ್ಟಿದ್ದೀನಿ ಯೂಟ್ಯೂಬ್ನಲ್ಲಿ. ಸೊ ನೀವು ನೋಡಬಹುದು ಸರ್ಚ್ ಮಾಡಿ. ಸೊ ಹಾಗಾಗಿ ಇದನ್ನ ಸ್ವಲ್ಪ ಗ್ಯಾಪ್ ಮಾಡ್ಬೇಕಾಗಿ ಬಂತು. ಸೊ ಈಗ ಕಂಟಿನ್ಯೂ ಮಾಡೋಣ ಮತ್ತೆ. ಓಕೆ, ಎಸ್. ಸೊ ಇವತ್ತು ನಾನು ಹೇಳ್ತಾ ಇರುವಂತಹ ವಿಷಯ ಬಂದ್ಬಿಟ್ಟು ಧ್ಯಾನದಿಂದ ವಿಷಯವನ್ನ ಬೋಧಿಸುವಂತಹ ಸಾಮರ್ಥ್ಯ ಬರುತ್ತೆ. ಸೊ ಅದು ಹೇಗೆ ಅಂತ ತಿಳ್ಕೊಳ್ಳೋಣ. ವಿಷಯವನ್ನ ಬೋಧಿಸುವಂತಹ ಸಾಮರ್ಥ್ಯ ಇದು ಆಧ್ಯಾತ್ಮಿಕ ಪ್ರಗತಿಯಲ್ಲಿ ಬಹುಮುಖ್ಯವಾದ ಪಾತ್ರವನ್ನ ವಹಿಸುತ್ತದೆ. ನೋಡಿ, ನಾವು ಧ್ಯಾನಕ್ಕೆ ಬಂದ ಮೇಲೆ ಸೊ ನಮ್ಮಲ್ಲಿ ಬರುವಂತಹ ಮುಖ್ಯ ಅಂಶ ಅಂದ್ರೆ ನಾಲೆಜ್, ಜ್ಞಾನ ಜಾಸ್ತಿ ಆಗತ್ತೆ. ಎಲ್ಲಾ ರೀತಿಯ ಪುಸ್ತಕಗಳಿಂದ, ಅದು ಆಧ್ಯಾತ್ಮದ ಪುಸ್ತಕ ಎಕ್ಸ್ಪೆಷಲಿ, ಅದರಿಂದ ನಾವೇನ್ ಮಾಡ್ತೀವಿ, ನಾಲೆಜನ್ನ ತಗೊಳ್ತಾ ತಗೊಳ್ತಾ ಆ ನಾಲೆಜನ್ನ ಅಪ್ಲೈ ಮಾಡ್ತಾ ಸೊ ಅದನ್ನ ಇನ್ನೊಬ್ಬರಿಗೆ ಬೋಧಿಸುವಂತ ಕೆಪಾಸಿಟಿ ತಾನಾಗಿನೇ ಬರುತ್ತೆ, ಆಟೋಮೆಟಿಕ್ ಆಗಿ ಬರುವಂತಹ ಒಂದು ಪ್ರೊಸೀಜರ್ ಅದು. ಸೊ ಯಾವಾಗ ನಾವು ಧ್ಯಾನ ಮಾಡುತ್ತಾ ನಮ್ಮ ಸಹಜವಾದ ಉಸಿರನ್ನ ಗಮನಿಸುವ ಮೂಲಕ ಎಲ್ಲಾ ಯೋಚನೆಯಿಂದ ಶೂನ್ಯ ಸ್ಥಿತಿಯನ್ನ ತಲುಪುವೆವೋ ಆಗ ನಮ್ಮ ಬ್ರೈನ್ ಖಾಲಿ ಆಗತ್ತೆ. ನೋಡಿ, ಸೊ ಧ್ಯಾನ ಮಾಡ್ತಾ ಮಾಡ್ತಾ ಏನಾಗತ್ತಪ್ಪ ಅಂದ್ರೆ ಸಹಜವಾದ ಉಸಿರಾಟವನ್ನ ಗಮನಿಸ್ತೀವಿ. ಸೊ ಈ ಉಸಿರಾಟನ ಗಮನಿಸ್ತಾ ನಮ್ಮಲ್ಲಿರುವಂತಹ ಎಲ್ಲಾ ಯೋಚನೆಗಳು ಅಂದ್ರೆ ಕಸ ಅಂತ ಏನ್ ಹೇಳ್ತೀವಿ ಅದೆಲ್ಲ ಕೂಡ ಏನಾಗುತ್ತೆ, ಖಾಲಿಯಾಗಿ. ಸೊ ಅಲ್ಲಿ ಏನಾಗತ್ತಪ್ಪ ಅಂದ್ರೆ ಆ ಬ್ಯೂಟಿಫುಲ್ ಆಗಿರುವಂತಹ ಯೋಚನೆಗಳನ್ನ ಹಾಕೋಕೆ ಸ್ಥಳಾವಕಾಶ ಅನ್ನೋದು ಸಿಗತ್ತೆ. ಸೊ ಅಂದ್ರೆ ಬ್ರೈನ್ ಖಾಲಿ ಆಗತ್ತೆ. ಸೊ ಆಗ ನಾವೇನ್ ಮಾಡ್ತೀವಪ್ಪ ಅಂದ್ರೆ ಈ ಒಂದು ಸ್ಥಿತಿ ಒಳಗಡೆ ಅಂದ್ರೆ ಶೂನ್ಯ ಸ್ಥಿತಿ ಒಳಗಡೆ ಹೋಗುವಂತಹ ಎಲ್ಲ ಅವಕಾಶ ನಮ್ಗೆ ಇರುತ್ತೆ. ಸೊ ಯಾವಾಗ ಬ್ರೈನ್ ಖಾಲಿ ಆದಾಗ, ಸೊ ಯಾವಾಗ ನಾವು ಶೂನ್ಯ ಸ್ಥಿತಿಯನ್ನ ತಲುಪ್ತೇವೋ ಆಗ ನಮ್ಮ ಬ್ರೈನ್ ಒಳಗಡೆ ನಾವು ಸ್ವಾಧ್ಯಾಯದ ಮೂಲಕ ಜ್ಞಾನ ಸತ್ಯವನ್ನ ತುಂಬುತ್ತಾ ಹೋಗ್ತೇವೆ. ಹೌದಾ? ಸೊ ಬ್ರೈನ್ ಖಾಲಿ ಆಗುತ್ತೆ. ಅವಾಗ ಏನ್ ಮಾಡ್ತೀರಾ, ಈಗ ಒಂದು ಲೋಟ ಖಾಲಿ ಆಗಿದೆ ಅಂದ್ರೆ ಸೊ ಲೋಟಕ್ಕೆ ನಾವು ಒಂದು ಶುದ್ಧವಾದ ನೀರ್ ಹಾಕ್ತೇವೆ. ಯಾಕಂದ್ರೆ ಕಸವಾಗಿರುವಂತಹ ನೀರನ್ನ ಚೆಲ್ಲಿರ್ತೀವಿ, ಶುದ್ಧವಾಗಿರುವ ನೀರನ್ನ ಹಾಕೋಕೆ ಸ್ಟಾರ್ಟ್ ಮಾಡ್ತೀವಿ. ಸೊ ಹಾಗೆ ಖಾಲಿಯಾಗಿರುವಂತಹ ಬ್ರೈನ್ ಅಲ್ಲಿ ಈಗ ನಾವೇನ್ ಮಾಡ್ಬೇಕಪ್ಪ ಅಂದ್ರೆ ಸ್ವಾಧ್ಯಾಯವನ್ನ ಮಾಡೋ ಮೂಲಕ, ಪುಸ್ತಕಗಳನ್ನ ಓದುವ ಮೂಲಕ ಸೊ ಅಲ್ಲಿರುವಂತಹ ವಿಚಾರಗಳನ್ನ ನಮ್ಮ ತಲೆಯಲ್ಲಿ ಹಾಕ್ತಾ ಬರಬೇಕು. ಕೇವಲ ಹಾಕೋದಲ್ಲ, ಹಾಕಿರೋ ಪ್ರತಿಯೊಂದು ವಿಚಾರಗಳನ್ನ ಮತ್ತೆ ಪುನಃ ನಮ್ಮ ಲೈಫಲ್ಲಿ ಅಪ್ಲೈ ಮಾಡ್ತಾ ಬರಬೇಕು. ಸೊ ನಾನು ಕೂಡ ಅದೇ ಕಲಿಕೆ ಒಳಗಡೆ ಇದ್ದೀನಿ. ಸೊ ಇನ್ನು ಅಪ್ಲೈ ಮಾಡುವಂಥ ಪ್ರೊಸೀಜರ್ ಅಲ್ಲಿ. ಸೊ ಲೈಫ್ ಅನ್ನೋದು ಕಲಿತಾನೆ ಇರ್ಬೇಕಾಗಿರುವಂತಹ ಒಂದು ಪ್ರೊಸೀಜರ್. ಇಲ್ಲಿ ನಾ ಕಲಿತು ಬಿಟ್ಟೆ ಅನ್ನೋದೇನು ಬರೋದಿಲ್ಲ. ಸೊ ನಾವು ವಿಷಯ ಹೇಳ್ತಾ ಇದೀವಿ ಅಂದ್ರೆ ಸೊ ಅದನ್ನ ಕಲಿತಾ ಇದ್ದೀವಿ ಇನ್ನು ಅನ್ನೋಂತಹ ಒಂದು ಪ್ರೊಸೆಸ್ ಇದು.
ಸೊ ಒಂದು ವಿಷಯವನ್ನ ಬೋಧಿಸುವುದರಿಂದ, ಅಂದ್ರೆ ಸತ್ಯವನ್ನ ನುಡಿಯುವುದರಿಂದ ನಮ್ಮ ವಿಶುದ್ಧ ಚಕ್ರ ಜಾಗೃತವಾಗುವುದು. ಸೊ ಒಂದು ವಿಷಯನ ನಾವು ಯಾವಾಗ ಬೋಧನೆ ಮಾಡಕ್ ಸ್ಟಾರ್ಟ್ ಮಾಡ್ತೀವೋ, ಫಸ್ಟ್ ತಲೆ ಖಾಲಿ ಆಗುತ್ತೆ, ಧ್ಯಾನ ಮಾಡಿ ಅವಾಗ ಅಲ್ಲಿ ಒಂದು ಪುಸ್ತಕದಿಂದ ನಾಲೆಜನ್ನ ತುಂಬ್ಕೋತೀವಿ. ಸೊ ಅದನ್ನ ಯಾವಾಗ ನಾವು ತುಂಬಿಕೊಂಡಿರೋ ನಾಲೆಜನ್ನ ಅಪ್ಲೈ ಮಾಡ್ತಾ ಸೊ ಅದನ್ನ ನಾವು ಬೋಧಿಸೋಕೆ ಸ್ಟಾರ್ಟ್ ಮಾಡ್ತೀವೋ, ನಮ್ಮ ವಿಶುದ್ಧ ಚಕ್ರ ಏನಾಗುತ್ತಪ್ಪ ಅಂದ್ರೆ ಶುದ್ಧವಾಗ್ತಾ ಬರುತ್ತೆ, ಜಾಗೃತವಾಗ್ತಾ ಬರುತ್ತೆ. ಸೊ ವಿಶುದ್ಧ ಚಕ್ರ ಸೊ ಅಂದ್ರೆ ಗಂಟಲಿಗೆ ಸಂಬಂಧಪಟ್ಟಿರೋದು. ಸೊ ಇದು ನಿಜವಾಗ್ಲೂ ಜಾಗೃತ ಆಗೋದು ಯಾವಾಗಪ್ಪ ಅಂದ್ರೆ ನಾವು ಸರಿಯಾದಂತಹ ವಿಚಾರಗಳನ್ನ ನಾಲೆಜನ್ನ ಮಾತಾಡಿದಾಗ, ಅಪ್ಲೈ ಮಾಡಿ ಮಾತಾಡಿದಾಗ ಸೊ ಆ ಚಕ್ರ ಏನಾಗುತ್ತೆ, ಶುದ್ಧ ಆಗತ್ತೆ, ಜಾಗೃತವಾಗತ್ತೆ. ಅಲ್ಲಿವರೆಗೂ ನಮ್ಮ ವಿಶುದ್ಧ ಚಕ್ರ ಸರಿ ಇರೋದಿಲ್ಲ. ಯಾಕಂದ್ರೆ ನಾವು ಧ್ಯಾನ ಮಾಡ್ತಿರಲ್ಲ, ನಮ್ಮ ಮಾತುಗಳಲ್ಲಿ ಕೇವಲ ಏನಿರುತ್ತಪ್ಪ ಅಂದ್ರೆ ಗಾಸಿಪ್ ಇರುತ್ತೆ, ಬೇಡವಾದ ವಿಚಾರ ಸಂಗತಿಗಳೇ ಇರುತ್ತೆ. ಸೊ ಹಾಗಾಗಿ ಅಲ್ಲಿ ವಿಶುದ್ಧ ಚಕ್ರ ಕ್ಲೀನ್ ಇರೋದಿಲ್ಲ. ನಾವು ಯಾವ ವ್ಯಕ್ತಿಯ ವಿಷಯದ ಕುರಿತು ಮಾತನಾಡುವೆವೋ ಆ ವ್ಯಕ್ತಿ ನಮ್ಮೊಳಗೆ ಪ್ರವೇಶ ಮಾಡೋಕೆ ಸ್ಟಾರ್ಟ್ ಮಾಡ್ತಾರೆ. ಅಂದ್ರೆ ಈ ಧ್ಯಾನ ಮಾಡಿದ ನಂತರ ತಲೆ ಖಾಲಿ ಆಗತ್ತೆ, ಪುಸ್ತಕನ ಓದ್ತೀವಿ. ಯಾವ ವ್ಯಕ್ತಿಯ ಪುಸ್ತಕ ನಾವು ಓದ್ತೀವೋ ಅವರು ನಮ್ಮೊಳಗಡೆ ಏನಾಗ್ತಾರೆ, ಪ್ರವೇಶ ಮಾಡ್ತಾರೆ. ಅಂದ್ರೆ ಅವರು ನಮ್ಮ ಜೀವನದಲ್ಲಿ ಪ್ರವೇಶ ಮಾಡ್ತಾರೆ. ಸೊ ಅವರ ಒಂದು ತತ್ವಗಳಾಗಿರಬಹುದು, ಮೌಲ್ಯಗಳಾಗಿರಬಹುದು, ಎಲ್ಲವನ್ನ ಕೂಡ ನಾವೇನ್ ಮಾಡ್ತೀವಿ, ನಮ್ಮ ಲೈಫಲ್ಲಿ ಫಾಲೋ ಮಾಡೋಕೆ ಸ್ಟಾರ್ಟ್ ಮಾಡ್ತೀವಿ. ಇಲ್ಲಿಯವರೆಗೂ ನಮ್ಮ ಲೈಫಲ್ಲಿ ಇದ್ದಂತ ಹಳೆಯ ವ್ಯಕ್ತಿಗಳೆಲ್ಲ ಏನಾಗ್ತಾರೆ, ಇರ್ತಾರೆ. ಬಟ್ ನಾವು ಅವ್ರ ಜೊತೆಯಲ್ಲಿ ಅವರ ನಾಲೆಜ್ಗಳನ್ನ ಅಥವಾ ಅವರ ಒಂದು ಒಂದು ಮೌಲ್ಯಗಳನ್ನ ನಾವು ಪಾಲಿಸೋದಿಲ್ಲ. ಯಾಕಂದ್ರೆ ಅವರಲ್ಲಿ ನಾಲೆಜ್ ಕಡಿಮೆ ಇರುತ್ತೆ, ಯಾಕಂದ್ರೆ ಅವರು ಧ್ಯಾನ ಮಾಡ್ತಾ ಇರಲ್ಲ. ಸೊ ಅವ್ರ ಜೊತೆ ಇದ್ದು ನಾ ಅವರ ಜೊತೆ ಇದ್ದು ಅಥವಾ ಅಂತಹ ಪರಿಸರದಲ್ಲಿ ಬೆಳೆದು ನಮ್ಮ ಬ್ಲೂ ಪ್ರಿಂಟ್ಗಳು ಕೂಡ ಹೆಂಗಾಗಿರುತ್ತೆ, ಸೊ ಅತಿ ಕಡಿಮೆ ನಾಲೆಜನ್ನು ಹೊಂದಿರುತ್ತೆ, ಅಂದ್ರೆ ನಾಲೆಜೇ ಇರಲ್ಲ ಆಲ್ಮೋಸ್ಟ್. ಬಟ್ ಯಾವಾಗ ಧ್ಯಾನ ಮಾಡಿ ನಾಲೆಜನ್ನ ತಗೊಂಡು ಅದನ್ನ ಅಪ್ಲೈ ಮಾಡಿ ಸೊ ಅದನ್ನ ನಾವು ಅದನ್ನ ಇನ್ನೊಬ್ರಿಗೆ ಬೋಧಿಸೋಕ್ ಸ್ಟಾರ್ಟ್ ಮಾಡ್ತೀವೋ, ಆಟೋಮೆಟಿಕ್ ಆಗಿ ಏನಾಗುತ್ತಪ್ಪ ಅಂದ್ರೆ ಸೊ ನಮ್ಮ ಸುತ್ತಲಿರುವಂತಹ ಜನರು ಕೂಡ ಅಂಥವ್ರನ್ನೇ ಅಟ್ರಾಕ್ಟ್ ಮಾಡ್ತೀವಿ. ಅಷ್ಟು ಪವರ್ಟಿ ನಮ್ಗೆ ಬರಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅಷ್ಟೇ ಅಲ್ಲದೆ ಆ ಪುಸ್ತಕನ ಓದಿ ಓದಿ ಆ ಪುಸ್ತಕದಲ್ಲಿರುವಂತಹ ವ್ಯಕ್ತಿ ನಮ್ಮ ಜೀವನಕ್ಕೆ ಪ್ರವೇಶ ಆಗ್ತಾರೆ. ಸೊ ಅಂದ್ರೆ ಮಹಾನ್ ವ್ಯಕ್ತಿ ಜೊತೆ ನಾವು ಕನೆಕ್ಟ್ ಆಗ್ತೀವಿ. ಅವರ ತತ್ವ, ಅವರ ಮೌಲ್ಯ ಅವೆಲ್ಲವನ್ನ ಕೂಡ ನಮ್ಮ ಲೈಫಲ್ಲಿ ಅಳವಡಿಸ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ತೀವಿ. ಸೊ ವಿಷಯ ಬೋಧನೆಯಿಂದ ನಮಗೆ ನಾಲ್ಕು ಅಂಶವನ್ನ ನಾವು ಪಡ್ಕೋಬಹುದು. ಸೊ ಮುಖ್ಯವಾಗಿ ನಾಲ್ಕು ವಿಷ ಅಂಶ ನಮಗೆ ಸಿಗ್ತವೆ. ಒಂದು ವಿಷಯನ ನಾವು ಆ, ಹೇಳೋಕೆ ಸ್ಟಾರ್ಟ್ ಮಾಡಿದ್ರೆ, ಬರೀ ಹೇಳೋದಲ್ಲ, ಅಪ್ಲೈ ಮಾಡಿಬಿಟ್ಟು ಅದನ್ನ ಹೇಳ್ಬೇಕು. ಸೊ ಬಟ್ ನಾನು ಕೂಡ ಅದೇ ಪ್ರೊಸೀಜರ್ ಇದ್ದೀನಿ. ಸೊ ಕಂಪ್ಲೀಟ್ ಆಗಿ ಅಪ್ಲೈ ಮಾಡಿದ್ದೀನಿ ಅಂತ ನಾ ಹೇಳ್ತಾ ಇಲ್ಲ. ನಾನು ಕೂಡ ವಿಷಯನ ಬೋಧಿಸಿ ಬೋಧಿಸಿ, ಸೊ ನನ್ನ ಪ್ರಕಾರ ಏನಂದ್ರೆ, ಸೊ ಅಪ್ಲೈ ಮಾಡಿದ್ಮೇಲೆ ಹೇಳ್ಬೇಕು ಅನ್ನೋದಕ್ಕಿಂತ ನಾವು ಅದನ್ನ ಹೇಳ್ತಾ ಇದೀವಿ ಅಂದ್ರೆ ಆಟೋಮೆಟಿಕ್ ಆಗಿ ನಮ್ಮ ಬ್ರೈನ್ ಒಳಗಡೆ ಏನಾಗುತ್ತಪ್ಪ ಅಂದ್ರೆ ಅದು ಹೋಗ್ಬಿಟ್ಟು ಕೂತ್ಕೊಳ್ಳುತ್ತೆ ಸಬ್ ಕಾನ್ಶಿಯಸ್ ಮೈಂಡ್ ಅಲ್ಲಿ. ಯಾಕಂದ್ರೆ ನಮ್ಮ ಬಾಯಿಗೂ ಮತ್ತು ಕಿವಿಗೂ ಅತಿ ನಿಯರೆಸ್ಟ್ ಡಿಸ್ಟೆನ್ಸ್ ಇರೋದೇ ಆದ್ರೆ ನಮ್ಮ ನಮ್ಮ ಬಾಯಿ ಮತ್ತು ಕಿವಿಗೆ. ಸೊ ಅಲ್ಲಿ ಏನಾಗುತ್ತಪ್ಪ ಅಂದ್ರೆ ನಾವು ಮಾತಾಡೋ ಮಾತನ್ನ ಫಸ್ಟ್ ಕೇಳೋದೇ ನಮ್ಮ ಕಿವಿ, ಆಟೋಮೆಟಿಕ್ ಸಬ್ ಕಾನ್ಶಿಯಸ್ ಮೈಂಡ್ ಕೊಡುತ್ತೆ. ನಾ ಸತ್ಯ ಮಾತಾಡ್ಕೊಂಡು ನಂಗೆ ಧೈರ್ಯ ಬೇಕಲ್ವಾ. ಸೊ ಹಾಗಾಗಿ ಆ ನಾ ಯಾವಾಗ ಅದನ್ನ ಮಾತಾಡ್ತೀನೋ ಯಾವುದೋ ಒಂದು ಮೂಲೆಯಲ್ಲಿ ಹೋಗಿ ಅದು ಕೂತ್ಕೊಂಡಾಗ ಆಟೋಮೆಟಿಕ್ ಆಗಿ ಏನಾಗುತ್ತೆ, ಒನ್ ಟೈಮಲ್ಲಿ ನಾನು ಅಪ್ಲೈ ಮಾಡೋಕ್ಕೆ ನನಗೆ ಅದೇನು ಹೆಲ್ಪ್ ಆಗುತ್ತೆ.
ಸೊ ಅದಕ್ಕೆ ಹೇಳೋದು, ಒಂದೊಂದ್ಸಲ ನಮ್ಮ ಗುರಿಗಳನ್ನ ನಾವು ಆ ಮಾಡೋಕ್ಕಿಂತ ಮುಂಚೆನೆ ಏನ್ ಮಾಡ್ಬೋದಪ್ಪ ಅಂದ್ರೆ, ಸೊ ನಮ್ಮ ಕನಸನ್ನ ನಾವು ಹೇಳ್ಕೋಬಹುದು ನಾಲ್ಕು ಜನರ ಎದುರಿಗೆ. ಹೇಳ್ದಾಗ ನಮ್ಮೊಳಗಡೆ ಏನಾಗುತ್ತಪ್ಪ, ಮಾಡ್ಲೇಬೇಕು ಅನ್ನೋಂಥ ತಲೆಯಲ್ಲಿ ಬರುತ್ತೆ. ಯಾಕೆ ನಾವು ನಾಲ್ಕು ಜನರೊಂದಿಗೆ ಹೇಳ್ಕೊಂಡಿದೀವಿ ಅಂದ್ಮೇಲೆ ಹೇಳ್ದ ಹಾಗೆ ಮಾಡ್ಬೇಕಾಗತ್ತೆ, ಹೌದಾ? ಸೊ ಈ ಒಂದು ಅಪ್ಲಿಕೇಶನ್ ಒಳಗಡೆ ನಾನು ಫಾಲೋ ಅಪ್ ಮಾಡ್ತಾ ಇರೋದು. ಸೊ ಹಾಗಾದ್ರೆ ಯಾವ ಅಂಶಗಳನ್ನ ನಾವು ತಿಳ್ಕೊತೀವಿ ವಿಷಯ ಬೋಧನೆ ಅಂದ್ರೆ, ಫಸ್ಟ್ ಆಫ್ ಆಲ್ ಒಂದನೇದು ವಿಷಯವನ್ನ ಆಳವಾಗಿ ಅರ್ಥೈಸಿಕೊಳ್ಳುವಂತ ಸಾಮರ್ಥ್ಯ. ನೋಡಿ, ಆ ಒಂದು ವಿಷಯನ ನಾವು ಫಸ್ಟ್ ಓದ್ತಾ ಇದೀವಿ ಪುಸ್ತಕ ಅಂದ್ರೆ, ಸೊ ಅಲ್ಲಿ ಏನ್ ಮಾಡ್ತೀವಿ, ವಿಷಯನ ಆಳವಾಗಿ ಅರ್ಥ ಮಾಡ್ಕೊಳಕ್ ಸ್ಟಾರ್ಟ್ ಮಾಡ್ತೀವಿ. ಅಲ್ಲಿ ಇರುವಂತ ಪಾತ್ರಗಳೇನು, ಅಲ್ಲಿ ಏನ್ ಘಟನೆಗಳು ನಡೀತಾ ಇದೆ, ಅಥವಾ ಅಲ್ಲಿ ಯಾವ ನಾಲೆಜ್ ಅನ್ನ ಆ ಪಾತ್ರ ಅಥವಾ ಆ ಘಟನೆಯಿಂದ ನಾವು ತಿಳ್ಕೋಬಹುದು ಅಂತ ಅರ್ಥ ಮಾಡ್ಕೋತೀವಿ ಆಳವಾಗಿ ಫಸ್ಟ್. ಎರಡನೇದಾಗಿ ವಿಷಯವನ್ನ ಜೀವನದಲ್ಲಿ ಆಚರಣೆಗೆ ತರುವಂತ ಸಾಮರ್ಥ್ಯವನ್ನ ಪಡ್ಕೋತೀವಿ. ಯಾವಾಗ ವಿಷಯವನ್ನ, ಪರಿಸ್ಥಿತಿಯನ್ನ, ಪಾತ್ರಗಳನ್ನ, ಘಟನೆಗಳನ್ನ ಅರ್ಥ ಮಾಡ್ಕೋತೀವೋ, ಅದನ್ನ ನಮ್ಮ ಒಳಗಡೆ ತುಂಬಿಸ್ಕೋತೀವೋ, ಆಟೋಮೆಟಿಕ್ ಆಗಿ ಅದು ನಮ್ಮ ಲೈಫಲ್ಲಿ ನಮಗೆ ಗೊತ್ತಿಲ್ಲದಂಗೆ ಅಪ್ಲೈ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅಂದ್ರೆ ಅದನ್ನ ಸಾ ಅದನ್ನ ಆಚರಣೆ ತರುವಂತ ಸಾಮರ್ಥ್ಯವನ್ನ ಬೆಳೆಸ್ಕೊಳ್ತಾ ಬರ್ತೇವೆ. ಅದರೊಟ್ಟಿಗೆ ಸಮಯ ನಿರ್ವಹಣೆಯ ಮಹತ್ವ ಮೂರನೇ ಅಂಶ. ಈ ಬೋಧನೆಯನ್ನ ಮಾಡೋದ್ರಿಂದ ಅಥವಾ ಆ ಅದನ್ನ ಅರ್ಥ ಮಾಡ್ಕೊಳ್ತಾ, ಪುಸ್ತಕ ಓದಿ ಓದಿ ಅರ್ಥ ಮಾಡ್ಕೊಳ್ತಾ, ಬೋಧನೆ ಮಾಡಿ ಮಾಡಿ ಅರ್ಥ ಮಾಡ್ಕೊಳ್ತಾ, ಸೊ ಅದನ್ನ ಅಪ್ಲೈ ಮಾಡ್ತಾ ನಮ್ಮ ಸಮಯವನ್ನ ನಾವೇನ್ ಮಾಡ್ತೀವಿ, ಸರಿಯಾದ ರೀತಿಲಿ ಉಪಯೋಗಿಸಕ್ ಸ್ಟಾರ್ಟ್ ಮಾಡ್ತೀವಿ. ಯಾಕಂದ್ರೆ ಅದೇ ಪುಸ್ತಕದ ಓದ್ತಾ ಓದ್ತಾ ಆ ಪುಸ್ತಕ ಹೆಂಗೆ ಆರ್ಗನೈಸ್ ಆಗಿರುತ್ತೋ ನಮ್ಮ ಲೈಫ್ ಕೂಡ ಹಾಗೆ ಆರ್ಗನೈಸ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದ್ರೆ ಸರಿಯಾಗಿ ಪ್ರತಿಯೊಂದು ಟೈಮಿಂಗ್ಸ್ ಸರಿಯಾಗಿ ಬಳಸೋಕೆ ಸ್ಟಾರ್ಟ್ ಮಾಡ್ತೀವಿ. ನಾವು ಬಳಸುವಂತ ಸಮಯ, ಆ ಸಮಯದ ಒಳಗಡೆ ನಮ್ಮ ಆತ್ಮದ ಅಭಿವೃದ್ಧಿ ಆಗಬೇಕು, ಆ ರೀತಿ ನಾವೇನ್ ಮಾಡ್ತೀವಿ, ಬಳಸೋಕೆ ಸ್ಟಾರ್ಟ್ ಮಾಡ್ತೀವಿ. ವಿಷಯವನ್ನ ಸಂಕ್ಷಿಪ್ತವಾಗಿ ರಚಿಸುವಂತಹ ಸಾಮರ್ಥ್ಯ, ಇದು ನಾಲ್ಕನೇ ಅಂಶ. ಅಂದ್ರೆ ಈಗ ಆಟೋಮೆಟಿಕ್ ಆಗಿ ನಾನು ಓದ್ತಾ ಇದ್ದೀನಿ ಪುಸ್ತಕವನ್ನ, ಅದನ್ನ ಅಪ್ಲೈ ಮಾಡ್ಕೋತಾ ಇದ್ದೀನಿ, ಓಕೆ, ಅದನ್ನ ಆಚರಣೆ ತರ್ತಾ ಇದ್ದೀನಿ, ಅದೇ ಅಪ್ಲೈ ಮಾಡ್ತಾ ಇದ್ದೀನಿ, ಅದೇ ರೀತಿ ಅದರೊಟ್ಟಿಗೆ ಸಮಯನ ಸರಿಯಾಗಿ ಬಳಸ್ಕೊತಾ ಇದ್ದೀನಿ ಅಂದಾಗ ಎಷ್ಟೋ ಪುಸ್ತಕಗಳನ್ನ ಓದಿ ಓದಿ ನಾವೇ ಒಂದು ಸ್ವಂತ ಪುಸ್ತಕವನ್ನ ಬರೆಯುವಷ್ಟು ನಾಲೆಜ್ ನಮ್ಮೊಳಗೆ ಬರೋಕೆ ಸ್ಟಾರ್ಟ್ ಆಗತ್ತೆ. ಇದು ಆಟೋಮೆಟಿಕ್ ಆಗಿ ಆಗುವಂಥ ಪ್ರೊಸೆಸ್. ಯಾಕಪ್ಪ ಅಂದ್ರೆ ಆ ನೋಡಿ, ಈ ಪುಸ್ತಕನ ಎಷ್ಟು ಓದ್ತೀವೋ ಎಲ್ಲಾ ಪುಸ್ತಕದಲ್ಲೂ ಒಂದೇ ರೀತಿ ನಾಲೆಜ್ ಇರಲ್ಲ, ಎಲ್ಲಾ ರೀತಿ ನಾಲೆಜುಗಳು ಇರ್ತವೆ. ಸೊ ಎಲ್ಲಾ ರೀತಿ ನಾಲೆಜನ್ನ ಕೇಳಿ ಕೇಳಿ ಅದು ನಮ್ಮ ಲೈಫಲ್ಲಿ ನಾವು ಎಲ್ಲಾ ರೀತಿ ನೋಡಕ್ ಸ್ಟಾರ್ಟ್ ಮಾಡ್ತೀವಿ. ಓಕೆ, ಈ ಒಂದು ಪುಸ್ತಕದಲ್ಲಿ ಓದಿರುವಂತ ಲೈನನ್ನ ಎಲ್ಲ ಅಪ್ಲೈ ಮಾಡ್ಬೋದು. ಸೊ ಎಲ್ಲಾ ಕಡೆ ಅದನ್ನ ಅಪ್ಲೈ ಮಾಡ್ತಾ ಮಾಡ್ತಾ ಆಟೋಮೆಟಿಕ್ ಆಗಿ ನಮ್ಗೆ ನಮ್ಮದೇ ಆದಂತಹ ಒಂದು ನಾಲೆಜ್ ಸೃಷ್ಟಿ ಆಗುತ್ತೆ. ಸೊ ಧ್ಯಾನದಲ್ಲಿ ಬರೋಕ್ ಸ್ಟಾರ್ಟ್ ಆಗುತ್ತೆ. ಒಂದು ಪರಿಸ್ಥಿತಿನ, ಒಂದು ವ್ಯಕ್ತಿನ ನಾವು ನೋಡುವಂತಹ ದೃಷ್ಟಿಕೋನನೇ ಚೇಂಜ್ ಆಗುತ್ತೆ. ಆಗ ನಾವು ಒಂದು ಸ್ವಂತ ಪುಸ್ತಕವನ್ನೇ ಬರಿಬೋದು, ನಮ್ಮ ಜೀವನವೇ ಒಂದು ಸ್ವಂತ ಪುಸ್ತಕ ಆಗ ಆಗಬಹುದು. ಅಷ್ಟು ಕೆಪಾಸಿಟಿ ಬೋಧಿಸುವುದರಿಂದ ಬರುತ್ತೆ. ನಾನೀಗ ಹೇಳ್ತಾ ಹೇಳ್ತಾ ಬರೆಯುವಂತ ಕೆಪಾಸಿಟಿ ತಾನಾಗೆ ಬರುತ್ತೆ, ಯಾಕಂದ್ರೆ ಮಾತನಾಡೋ ಶೈಲಿಯಲ್ಲಿ ಬರೀಬಹುದಲ್ವ. ಸೊ ಇದು ಏನಪ್ಪಾ ಅಂದ್ರೆ ನಾಲ್ಕನೇದಾಗಿ ಆಗುವಂತ ಅಂಶ. ಸೊ ಇಷ್ಟೇನಪ್ಪಾ ಅಂದ್ರೆ ಈ ರೀತಿ ಹಲವಾರು ಸಂಗತಿಗಳನ್ನ ನಾವು ಬೋಧನೆಯಿಂದ ಪಡ್ಕೋಬಹುದು. ಸೊ ಹಾಗಾಗಿ ವಿಷಯವನ್ನ ಬೋಧಿಸುವಂತ ಸಾಮರ್ಥ್ಯವನ್ನ ನಾವು ಧ್ಯಾನ ಮಾಡ್ತಾ ಪಡ್ಕೊಳ್ಳೋಣ. ಸೊ ನೀವು ಅದಕ್ಕಿಂತ ಧ್ಯಾನ ಮಾಡದೆ ಎಷ್ಟೋ ಜನಕ್ಕೆ ವಿಷಯನ ಬೋಧಿಸುವ ಸಾಮರ್ಥ್ಯ ಇರುತ್ತೆ, ಬಟ್ ಅವ್ರ ವಿಷಯನ ಆಚರಣೆ ತರೋಕೆ ಸಾಧ್ಯ ಆಗಲ್ಲ. ಯಾಕಂದ್ರೆ ಅವರು ಧ್ಯಾನ ಮಾಡ್ತಾ ಇರಲ್ಲ. ಬಟ್ ಧ್ಯಾನ ಮಾಡಿದಾಗ ಏನಾಗುತ್ತೆ, ನಾವು ಒಂದ್ ಕಡೆ ವಿಷಯನ ಪಾಲಿಸ್ತಾ ಇಲ್ಲ ಅಂದ್ರೂ ಕೂಡ ಆ ಒಂದು ದಿಕ್ಕು, ಆ ಒಂದು ದಾರಿ ಏನಿದೆ ಧ್ಯಾನ ಅನ್ನುವಂಥ ದಾರಿ, ಒಂದಲ್ಲ ಒಂದಿನ ನಮ್ಮನ್ನ ಪಾಲಿಸುವಂತ ದಿಕ್ಕಿನ ಕರ್ಕೊಂಡು ಹೋಗೇ ಹೋಗುತ್ತೆ. ಅಷ್ಟು ಕೆಪಾಸಿಟಿ ಧ್ಯಾನಕ್ಕಿದೆ. ಸೊ ಧ್ಯಾನ ಮಾಡ್ತಾ ಮಾಡ್ತಾ ನಮ್ಮ ಲೈಫಿಗೆ ಏನ್ ಬೇಕೋ ಅದು ಕೊಟ್ಟೇ ಕೊಡುತ್ತೆ. ನಾವು ಬೇಡ ಅಂದ್ರೂ ಕೂಡ ನಮ್ಮ ಲೈಫಲ್ಲಿ ಅದನ್ನ ಅಪ್ಲೈ ಮಾಡುವಂಥ ಸಿಚುವೇಶನ್ ತಂದಿಡುತ್ತೆ ನಮ್ಮ ಮುಂದೆ. ಸೊ ಹಾಗಾಗಿ ಆ ಒಂದು ಧ್ಯಾನ ಮಾಡೋದ್ರಿಂದ ನಮ್ಗೆ ಬೋಧಿಸುವಂತ ಸಾಮರ್ಥ್ಯ ಹೆಚ್ಚಾಗತ್ತೆ. ಸೊ ಅದನ್ನ ಯಾವ ರೀತಿ ಬರ್ದಿದ್ದೀನಿ ಅಂತ ಒಂದ್ಸಲ ಓದ್ಬಿಡ್ತೀನಿ. ಆ ಸೊ ಕೇಳ್ಬಿಡಿ. ವಿಷಯವನ್ನ ಬೋಧಿಸುವಂತಹ ಸಾಮರ್ಥ್ಯ ಇದು ಆಧ್ಯಾತ್ಮಿಕ ಪ್ರಗತಿಯಲ್ಲಿ ಬಹುಮುಖ್ಯವಾದ ಪಾತ್ರವನ್ನ ವಹಿಸುವುದು. ಯಾವಾಗ ನಾವು ಧ್ಯಾನ ಮಾಡುತ್ತಾ ನಮ್ಮ ಸಹಜವಾದ ಉಸಿರನ್ನ ಗಮನಿಸುವ ಮೂಲಕ ಎಲ್ಲಾ ಯೋಚನೆಯಿಂದ ಶೂನ್ಯ ಸ್ಥಿತಿಯನ್ನ ತಲುಪುವೆವೋ ಆಗ ನಮ್ಮ ಬ್ರೈನ್ ಖಾಲಿಯಾಗುವುದು. ಖಾಲಿ ಬ್ರೈನ್ನಲ್ಲಿ ಸ್ವಾಧ್ಯಾಯದ ಮೂಲಕ ಜ್ಞಾನವನ್ನ, ಸತ್ಯವನ್ನ ತುಂಬುತ್ತಾ ಹೋಗುವೆವು. ಒಂದು ವಿಷಯವನ್ನ ಬೋಧಿಸುವುದರಿಂದ, ಅಂದರೆ ಸತ್ಯವನ್ನ ನುಡಿಯುವುದರಿಂದ ನಮ್ಮ ವಿಶುದ್ಧ ಚಕ್ರ ಜಾಗೃತವಾಗುವುದು. ನಾವು ಯಾವ ವ್ಯಕ್ತಿಯ ವಿಷಯದ ಕುರಿತು ಮಾತನಾಡುವೆವೋ ಆ ವ್ಯಕ್ತಿ ನಮ್ಮೊಳಗೆ ಪ್ರವೇಶ ಮಾಡಿ ಮಾತನಾಡುವರು. ವಿಷಯ ಬೋಧನೆಯಿಂದ ನಾಲ್ಕು ಅಂಶವನ್ನು ನಾವು ಪಡೆಯಬಹುದಾಗಿದೆ. ವಿಷಯವನ್ನ ಆಳವಾಗಿ ಅರ್ಥೈಸಿಕೊಳ್ಳುವ ಸಾಮರ್ಥ್ಯ, ವಿಷಯವನ್ನ ಜೀವನದಲ್ಲಿ ಆಚರಣೆಗೆ ತರುವಂತಹ ಸಾಮರ್ಥ್ಯ, ಸಮಯ ನಿರ್ವಹಣೆಯ ಮಹತ್ವ, ವಿಷಯವನ್ನ ಸಂಕ್ಷಿಪ್ತವಾಗಿ ರಚಿಸುವಂತಹ ಸಾಮರ್ಥ್ಯ. ಈ ನಾಲ್ಕು ಅಂಶವನ್ನ ನಾವು ಪಡ್ಕೊಳ್ತೇವೆ. ಹೀಗೆ ಹಲವು ಸಂಗತಿಯು ನಮಗೆ ಬೋಧನೆಯಿಂದ ದೊರೆಯುವುದು. ಹಾಗಾಗಿ ವಿಷಯವನ್ನ ಬೋಧಿಸುವಂತಹ ಸಾಮರ್ಥ್ಯವನ್ನ ಪಡೆಯಲು ಧ್ಯಾನವನ್ನ ತಪ್ಪದೇ ಮಾಡೋಣ. Yes, thank you masters, thank you so much. So ಮತ್ತೆ ನಾಳೆ ನನಗೆ ಧ್ಯಾನದಲ್ಲಿ ಬಂದಿರುವಂತಹ ಇನ್ನೊಂದು ವಿಷಯದ ಕುರಿತು ಸೊ ಚರ್ಚೆ ಮಾಡೋಣ. ಸೊ ಇದರಿಂದ ನಿಮಗೆ ಏನ್ ತಿಳಿತು ಅನ್ನೋದನ್ನ ಸೊ ಕಮೆಂಟ್ ಮಾಡಿ. ಸೊ ಯಾವ್ದಾದ್ರು ಒಂದು ಅಂಶ ನಿಮಗೆ ಆ ನಿಯರ್ ಅನಿಸಿದ್ರೆ ಅಥವಾ ನಿಮ್ಮ ಲೈಫಲ್ಲಿ ಅದು ಓಕೆ ಅಪ್ಲೈ ಮಾಡ್ಕೋಬಹುದು ಈ ಒಂದು ಅಂಶವನ್ನ, ಅಥವಾ ಕೇಳಿದೀವಿ ನಮ್ಗೆ ಇದಿಷ್ಟ ಆಯಿತು ಅಂತ ಒಂದ್ ಸೆಂಟೆನ್ಸ್ ಇದ್ರೂ ಸೊ ಚಾಟ್ ಮಾಡಿ.